ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Siddidathri Jyotishyalaya YouTube ಪ್ರೇಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಕಿಶೋರ್ ಆರಾಧ್ಯ. ಈ ಹಿಂದೆ ನಾವು ಅಷ್ಟದ್ರವ್ಯ ಮಹಾಗಣಪತಿ ಹೋಮದ ಬಗ್ಗೆ ಮಾತಾಡಿದ್ವಿ. ಈಗ ನಾವು ಹೇಳ್ತಕೊಟ್ಟಿರೋದು ನವಗ್ರಹ ಹೋಮದ ಬಗ್ಗೆ. ನವಗ್ರಹ ಹೋಮವನ್ನು ಯಾಕೆ ಮಾಡಿಸ್ಬೇಕು? ಪ್ರತಿ ಮನುಷ್ಯನಿಗೂ ಒಂದಾನೊಂದು ಸಂದರ್ಭಗಳಲ್ಲಿ ಇದ್ದಕ್ಕಿದ್ದಂಗೆ ಅಶುಭ ಫಲಗಳು ಉಂಟಾಗ್ತವೆ. ಇಲ್ಲಿ ನಮ್ಮ ಜೀವನದಲ್ಲಿ ಆಗ್ತಕ್ಕಂತಹ ಎಲ್ಲ ಆಗು ಹೋಗುಗಳಿಗೆ, ಶುಭಾಶುಭ ಫಲಗಳಿಗೆ ಮತ್ತು ಇದ್ದಕ್ಕಿದ್ದಂಗೆ ಆಗುವಂತಹ ಅನಾಹುತಗಳಿಗೆ ಕಾರಣ ಏನಪ್ಪ ಅಂದರೆ ಅದು ನವಗ್ರಹಗಳ ಪ್ರಭಾವ. ಈಗ ಮನುಷ್ಯನಿಗೆ ಇದ್ದಕ್ಕಿದ್ದಂಗೆ ಅನಾರೋಗ್ಯ ಸಮಸ್ಯೆಗಳು ಬರುತ್ತೆ, ಇದ್ದಕ್ಕಿದ್ದಂಗೆ ಆರ್ಥಿಕವಾಗಿ ಅಭಿವೃದ್ಧಿನೇ ಆಗುತ್ತೆ, ಇದ್ದಕ್ಕಿದ್ದಂಗೆ ಆರ್ಥಿಕವಾಗಿ ಕುಂಠಿತ ಸಹ ಆಗುತ್ತೆ. ಇದಕ್ಕೆಲ್ಲನೂ ಕಾರಣ ನವಗ್ರಹಗಳ ಪ್ರಭಾವವೇ ಆಗಿರುತ್ತೆ. ಈಗ ಪ್ರತಿ ತಿಂಗಳು ಗ್ರಹಗಳ ಚಲನೆ ಇರುತ್ತೆ. ನಮ್ಮ ಜಾತಕದ ಶುಭ ಗ್ರಹಗಳ ಮೇಲೆ ಶುಭ ಗ್ರಹಗಳು ಬಂದಾಗ ನಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ಶುಭ ಗ್ರಹಗಳ ಮೇಲೆ ಅಶುಭ ಗ್ರಹಗಳು ಬಂದಾಗ ಆವಾಗ ಅಶುಭ ಫಲ ಪ್ರಾಪ್ತಿಯಾಗುತ್ತೆ. ಉದಾಹರಣೆಗೆ ಹೇಳಬೇಕಾದ್ರೆ ಇದ್ದಕ್ಕಿದ್ದಂಗೆ ದೈಹಿಕ ಸಮಸ್ಯೆಗಳು ಬರುತ್ತೆ ಮನುಷ್ಯನಿಗೆ. ಅಪಘಾತ ಯೋಗಗಳು ಅವ್ರಿಗೇನಿರೋದಿಲ್ಲ, ಆದರೆ ಅಪಘಾತ ಯೋಗ ಬರುತ್ತೆ. ಮತ್ತು ತಂದೆ ತಾಯಿಗೆ ಆರೋಗ್ಯ ಸಮಸ್ಯೆ ಅಂತ ಇರುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಮಕ್ಕಳ ಆರೋಗ್ಯದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಇದ್ದಕ್ಕಿದ್ದಂಗೆ ಎದುರಿಸಬೇಕಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಈ ಗ್ರಹಗಳು ಪ್ರತಿ ತಿಂಗಳು ಬದಲಾವಣೆ ಆಗೋ ಕೆಲವು ಇರುತ್ತೆ, ವರ್ಷಕ್ಕೆ ಬದಲಾವಣೆ ಆಗೋವು ಬೇರೆ ಇರುತ್ತೆ, ಕೆಲವು 1.5 ವರ್ಷಕ್ಕೆ ಬದಲಾವಣೆ ಆಗುತ್ತೆ. ಅಂದರೆ ಚಲಿಸ್ತವೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ. ಇಲ್ಲಿ ನಾವು ಪ್ರತಿ ತಿಂಗಳು ಚಲನೆ ಆಗಿರ್ತಕ್ಕಂತಹ ಗ್ರಹಗಳಿಗೆ ಪ್ರತಿ ತಿಂಗಳು ಪ್ರತ್ಯೇಕವಾಗಿ ನಾವು ಪರಿಹಾರ ಮಾಡೋಕ್ಕಾಗೋದಿಲ್ವಲ್ಲ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಅದು ನವಗ್ರಹ ಶಾಂತಿ ಮತ್ತು ನವಗ್ರಹ ಹೋಮ. ಪ್ರತಿ ತಿಂಗಳು ನಾವೆಲ್ಲಿ ಮಾಡಿಸ್ಕೊಂಡು ಕೂತ್ಕೊಳ್ಳೋದಿರೋಕ್ಕಾಗುತ್ತೆ, ಅದು ಬದಲಾಗ್ತಾನೆ ಇರುತ್ತೆ. ಈಗಿರ್ತಕ್ಕಂತಹ ಸಂದರ್ಭಗಳಲ್ಲಿ ನಾವು ಅದನ್ನು ನವಗ್ರಹ ಮಂಡಲ ಸಹಿತ ಹೋಮವನ್ನು ಮಾಡಿಸೋದ್ರಿಂದ ಇದಕ್ಕೆ ಪರಿಹಾರ ಅಂತ ಹೇಳ್ಬೋದು. ಹೌದು, ಮಾಡಿಸೋದ್ರಿಂದ ಪರಿಹಾರ ಅಂತ ಹೇಳ್ತಿದ್ದೀರಾ, ಹಾಗಾದರೆ ಇದು ಯಾವಾಗ ಮಾಡಬೇಕು ಅನ್ನೋದು ಪ್ರಶ್ನೆ ಇರುತ್ತೆ. ಈ ನವಗ್ರಹ ಪೂಜೆಯನ್ನು, ನವಗ್ರಹ ಹೋಮವನ್ನು ಇವಾಗಲೇ ಮಾಡಬೇಕು, ಈ ದಿನಗಳಲ್ಲೇ ಮಾಡಬೇಕು ಅನ್ನುವಂತಹ ನಿಯಮಗಳೇನೂ ಇಲ್ಲ. ಇದನ್ನು ನಿಮಗೆ ಇಷ್ಟ ಬಂದಂತಹ ಸಂದರ್ಭಗಳಲ್ಲಿ, ನಿಮಗೆ ಅನುಕೂಲವಾದಂತಹ ಸಂದರ್ಭಗಳಲ್ಲಿ, ಶುಭ ದಿನಗಳಲ್ಲಿ ಮಾಡಬಹುದು. ಉದಾಹರಣೆಗೆ ಈಗ ನಿಮ್ಮ ಮನೆಯಲ್ಲಿ ಯಾರ್ದೋ ಮಕ್ಕಳದು ಬರ್ತ್ಡೇ ಇರುತ್ತೆ ಅಥವಾ ನಿಮ್ಮ ಮ್ಯಾರೇಜ್ ಡೇಸ್ ಇರುತ್ತೆ. ಈ ಒಂದು ಶುಭ ದಿನಗಳಲ್ಲಿ ಈ ನವಗ್ರಹ ಹೋಮವನ್ನು ಆಚರಿಸುವುದರಿಂದ ನಿಮ್ಮ ಮಕ್ಕಳ ಆರೋಗ್ಯ ಸಮಸ್ಯೆಗಳು, ನಿಮ್ಮ ತಂದೆ ತಾಯಿಯರ ಆರೋಗ್ಯ ಸಮಸ್ಯೆಗಳು ಮತ್ತು ನಿಮಗೆ ಮುಂದೆ ಬರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳಿಗೆ ಗ್ರಹಶಾಂತಿಯಿಂದ ಪರಿಹಾರವನ್ನು ಕಂಡುಕೊಳ್ಬಹುದು.
ಆದರೆ ನವಗ್ರಹ ಹೋಮವನ್ನು ಮಾಡಲು ಕೆಲವು ನಿಯಮಗಳಿದೆ. ಆ ನಿಯಮಾನುಸಾರವಾಗಿ ನಾವು ಮಂಡಲಾರಾಧನೆಯನ್ನು ಮಾಡಬೇಕಾಗುತ್ತೆ. ಮಂಡಲಾರಾಧನೆ ಅಂತ ಪಕ್ಷದಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಅದು ಮಂಡಲವನ್ನು ರಂಗೋಲಿಯಲ್ಲಿ ಬಿಡೋದಿರುತ್ತೆ, ರಂಗೋಲಿಯಲ್ಲಿ ಬಿಡ್ತಾರೆ. ಆದರೆ ಶಾಸ್ತ್ರದ ಪ್ರಕಾರ ರಂಗೋಲಿಯನ್ನು ಉಪಯೋಗಿಸಿ ಮಂಡಲವನ್ನು ರಚನೆ ಮಾಡುವುದು ನಿಷಿದ್ಧ. ಅದಕ್ಕೆ ನವಧಾನ್ಯಗಳನ್ನೇ ಬಳಸಿಕೊಂಡು ಮಂಡಲ ರಚನೆಯನ್ನು ಮಾಡಿ ಅದಕ್ಕೆ ನಿರ್ದಿಷ್ಟವಾದ ಪ್ರದೇಶದಲ್ಲಿ, ನಿರ್ದಿಷ್ಟವಾದ ಸ್ಥಳಗಳಲ್ಲಿ, ಅಂದರೆ ಮಂಡಲದ ನಿರ್ದಿಷ್ಟವಾದ ಸ್ಥಳಗಳಲ್ಲಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿ ಯಥಾಶಕ್ತಿ ಭಕ್ತಿ ಮಂತ್ರಗಳಿಂದ ನಾವು ನವಗ್ರಹ ದೇವತೆಗಳನ್ನು ಆವಾಹಿಸಿ ಪೂಜಿಸಿ ನಂತರ ಹೋಮದ ಆಹುತಿಯನ್ನು ಕೊಡುವುದರಿಂದ ಆ ಹೋಮದ ಸಂಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ರೀತಿ ಶಾಸ್ತ್ರೋಕ್ತವಾಗಿ ನವಗ್ರಹ ಪೂಜೆಯನ್ನು ಮಾಡಿಸಲು, ನವಗ್ರಹ ಹೋಮವನ್ನು ಮಾಡಿಸಿ ನಿಮ್ಮ ಕುಟುಂಬದ ಅಭಿವೃದ್ಧಿಯನ್ನು ಕಾಣಲು ಸಿದ್ಧಿದಾತ್ರಿ ವೈದಿಕ ಆಶ್ರಮಕ್ಕೆ ಭೇಟಿ ನೀಡಿ ಅಥವಾ ಕೆಳಗಡೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.